ಜಗದ ಕಣ್ಣಾ ಹೆಚ್ಚ ವಾಡಿ ಹೆಣ್ಣ, ಜಗದ ಕಣ್ಣಾ ಹೆಚ್ಚ ನಮ್ಮ ಹೆಣ್ಣ. ಬೋಲೋ ಭಾರತ್ ಮಾತಾ ಕಿ ಜಯನೇ ಅಂದ್ರು, ಪಿತಾ ಕಿ ಜಯ ಅಂದಿಲ್ಲ. ನಮ್ಮ ಅವ್ವ ದೊಡ್ಡ ಕೇಳ, 9 ತಿಂಗಳು ಸಾಕಿ ನಾನಾ ಕಷ್ಟ ಮಾಡಿ ಬೆಳ್ಸಾಳ ನಿನಗ. ಅವು ಹೆಂಗ್ ಮರಿತೋ ಪುಕಣ್ಯ? ಹಾ, ಒಬ್ಬ ಹಿಂಗೆ ಮಾಡಿನಂತೆ, ಚಲೋ ಹೆಂಗ್ ಮಾಡ್ಕೊಡ್ರಿ. ಏನ್ ಹೇಳಿಂತ, ತಾಯಿ ಋಣ ತೀರಿಸ್ತೀನಿ. ಏಳೇಳು ಜನ ಬಂದ್ರೆ ಬಿ ತಾಯಿ ಋಣ ತೀರ್ಸಕ್ ಆಗಲ್ಲ ಅಂತೇವ. ಇವನಂತ ಅಡ್ಮುಟ್ ಏನ ಮಾಡ್ತಾ, ತಾಯಿ ಋಣ ನಾ ತೀರಿಸ್ತೀನಿ. ಅವು ಅಂದ್ರೆ ದೇವ, ನೀನು ತಾಯಿ ಋಣ ತೀರಿಸ್ತೀನಿ, ತಾಯಿ ಋಣ ತೀರಿಸ್ಬೇಕಂದ್ರೆ ಕಾಶಿ ಒಯ್ಬೇಕು. ಹೆಂಗ್ ಮಾಡ್ಬೇಕಂದ್ರೆ ಹೆಗಲ ಮ್ಯಾಗ ಹೊತ್ಕೊಂಡು ಹೋಗ್ಬೇಕು. ಏ, ಆಗಲ್ಲ ಮಗ, ಆಗಲ್ಲ ಹೋಯ್, ಯಾಕೆ ಹೇಳ್ತಿ? ಏ, ತಾಯಿ ಋಣ ತೀರಿಸ್ತಾ ನಿನಗೇನ್ ಮಾಡೋದು? ಹೊಂಗ್ ಹೇಳಿ ಹೆಗಲ ಮ್ಯಾಗ ಕುಂಡ್ರಕೋತ ಹೋಗ. ಆ ನಡೆದ ನೋಡ್ರು, ಋಣ ತೀರ್ಸ್ಲಕ್ಕ ನಡ್ಕೋತ ನಡೆದ. ಅಗಸಿದ ಹಟ್ಟಿನ ಅಲ್ಲಿ ಒಂದ್ಸರಿ ಇಳಿಸ್ತೀನಿ, ಮುಂದೆ ರೋಡಿಗೆ ಹೋದನು ಅಲ್ಲಿ ಒಂದ್ಸರಿ ಇಳಿಸ್ತೀನಿ, ಹಿಂಗೆ ಆ ಭವಾನಿ ಗುಡಿ ಅಲ್ಲಿ ಒಂದ್ಸರಿ, ಬಂಗ್ಲಾಕ್ ಹೋಗತ್ತಾನೆ ಎಂಟತ್ತು ಸರಿ ಇಳಿಸ್ದ. ಇಳಿಸುವ ಹಾಗೆ ಹೋಗ್ ಬಂದ. ಆ ಯವ್ವ, ತೀರ್ತ್ ನೋಡು ನನ್ನ ಋಣ, ನಾ ಅವನ್ ಋಣ ತೀರಿಸ್ದ. ತಾಯಿ ಅಂದಳತ್ತ, ಹುಚ್ಚುಗೊಟ್ಟಿ, ನೀನು ನನ್ನ ತಾಯಿ ಋಣ ತೀರಿಸ್ತೀವೋ? ಕಾಲಿಗೆ ಕರಸಿ ಹೋಗತ್ತಾನೆ ಎರಡ್ ಮೂರು ಸಲ ಇಳಿಸಿದಿ, 9 ತಿಂಗಳನ್ನ ಹೊಟ್ಟೆಯಾಗ ಇಟ್ಕೊಂಡಾಳಿ ಒಂದೇ ಸಲ ನಿನಗೆಲ್ಲರ ಇಳಿಸ್ತಿದಂದ್ರ ನೀ ಎಲ್ಲಿ ಬಂದು ನೋಡ್ತಿದೀವಿ? ಹಂಗ ತಾಯಿ ಋಣ ಯಾರಿಗೆ ತೀರ್ಸಕ್ಕಾಗಲ್ಲ. ನಿಮ್ಮ ಅಪ್ಪ ಏನ್ ಕಡ್ದು ಕಮಾಯಿ ಮಾಡ್ಯಾನ ಇಲ್ಲಿ? ಜಗದ ಕಣ್ಣಾ ಹೆಚ್ಚ ನಮ್ಮ ಹೆಣ್ಣ. ಅಡಕ ಮಾತ ಕೇಳು ನೀನು ಸಂಪೂರ್ಣ. ಅಡಕ ಮಾತ ಕೇಳು ನೀನು ಸಂಪೂರ್ಣ. ಮಾತ ಕೇಳು ನೀನು ಸಂಪೂರ್ಣ. ಮಿಡಕಿ ತಡಕಿ ಕಿಸಿಬ್ಯಾಡೋ ಕಣ್ಣ, ತಿರುವಿ ಮುರ್ಕೊಂಡಿಟ್ಟಿ ಮೆಂಕಿ ಗೋಣ. ಹೆಣ್ಣಿನಿಂದೆ ನಿನ್ನ ಕಲ್ಯಾಣ, ನನಗ ನಿನಗ ಮಾಡಿ ಲಗಾಣ.
ಮಿಡಕಿ ತಡಕಿ ಕಿಸಿಬ್ಯಾಡೋ ಕಣ್ಣ, ತಿರುವಿ ಮುರ್ಕೊಂಡಿಟ್ಟಿ ವೆಂಕಿ ಗೋಣ, ಹೆಣ್ಣಿನಿಂದ ನಿನ್ನ ಕಲ್ಯಾಣ, ನನಗ ನಿನಗ ಮಾಡಿಲ್ಲಗಾಣ. ಆ ಓ ಆವಾಗ ಗಂಡಂತ ನಾಮಕರಣ. ಜಗದ ಕಣ್ಣ ಹೆಚ್ಚ ನಮ್ಮ ಹೆಣ್ಣ. ಜಗತ್ತಿನೊಳಗ ಹೆಣ್ಣು ಯಾಕೆ ಶ್ರೇಷ್ಠ ಅದ? ಹೆಣ್ಣಿನ ಕಿಮ್ಮತ್ ಹೆಂಗದ? ಹೆಣ್ಮಕ್ಳಿಗೆ ಒಟ್ಟ ಅಂಜಿಕೆ ಇಲ್ಲವ, ನೀವು ಅಂಜಬೇಡ್ರಿ. ಈ ಸೀಸನ್ ಏನ್ ಅಂಜದ ಅಂಜಿರಿ, ಮುಂದೆ ಅಂಜಬೇಡ್ರಿ. ಇಲ್ರಿ ಮತ್ ಕೊರೋನಾ ಬ್ಯಾನ್ ಹತ್ತದ ನೋಡಿ. ನನಗ ನೋಡ್ಲಾಕ್ ಬಂದಾಳಗಿ 10-11 ಮಂದಿ ಕ್ರೋಸರ್ದಾಗ ಕರ್ಕೊಂಡು ಬಂದು ಟೋಪಿ ಟವೆಲ್ ಕೊಂದ್ 200 ಮಂದಿ ತಂದಿ, ಮದಿ ಒಂದು 2-3 ಹಜಾರ್ ಮಂದಿ ತಂದಿ. ನಾವು ಹಬ್ಬಕ್ಕಿನೇ ಬಂದಿದ್ರು ನಿನ್ನ ಮನೆಗೆ. ಹೊಡಿ, ಹೊಡಿ. ಜಗದ ಕಣ್ಣ ಹೆಚ್ಚ ನಮ್ಮ ಹೆಣ್ಣ, ಜಗದ ಕಣ್ಣ ಹೆಚ್ಚ ನಮ್ಮ ನೀನು ಸಂಪೂರ್ಣ. ಚಂದ ಅನುಭವ ಹಾಡಿನ ಪದಗಳು. ಗಂಡ ಹೆಂಡರ ಕೂಟ ಪ್ರಧಾನ, ಆಯಿತು ಗರ್ಭಧಾರಣ, ಆಲಿಸೋ ಸಮಾಧಾನ, ಮುಂದಾಗುವ ಸೂಚನಾ. ಗಂಡ ಹೆಂಡರ ಕೂಟ ಪ್ರಧಾನ, ಆಯಿತು ಗರ್ಭಧಾರಣ, ಮುಂದೆ ಆಗುವ ಸೂಚನಾ, ಆಲಿಸುವ ಸಮಾಧಾನ. ಸತ್ಯ ಹೆಣ್ಣ ಮಗುವಿನ ಜಾನ.
ಇವು ಗಂಡದರಿಗೆ
ಏ ಬಾರೋ.
ಯಜಮಾನ ಅಂತ ಕರೀತಾರ.
ಬಾಮ.
ಯಾಕಂದ್ರ ಎಲ್ಲಾ ಕಡೆ ಓಡಾಡ ಮಗ, ಆ ಕಡೆ ಆ ಕಡೆ ಕೋರ್ಟ್ ಕಚೇರಿ, ಕಲ್ಯಾಣ, ಬಸವ ಕಲ್ಯಾಣ, ಬೀದರ್ಲ ಓಡಾಡ. ನಮ್ಮ ಅವ್ವ ಮನ್ಯಾಗ ಇಟ್ಟಾನ. ಯಾಕೆ ಇಟ್ಟಾನ? ನಮ್ಮ ಅವ್ವ ಮರ್ಯಾದಕ್ಕೆ ಹಾಳತ್ ಮನ್ಯಾಗ ಇಟ್ಟಾನ. ಇವ್ ಹಿಂಗೆ ಹೈಕೊಂಡು ತಿಂಬೋ ಎಲ್ಲಿ ಹೋಗಿ ಬರ್ತಾವ. ಅದಕ್ಕೆ ಯವ್ವ ಇನ್ನ ಸ್ವಾತಂತ್ರ್ಯ ಪೂರ್ಣ ಸಿಕ್ಕಿಲ್ಲ. 79 ವರ್ಷ ಆದ್ರೂ ಕೂಡ ಸ್ವಾತಂತ್ರ್ಯ ಹೆಣ್ಮಕ್ಳಿಗೆ ಸಿಕ್ಕಿಲ್ಲ, ಸಿಗಬೇಕು. ರಾತ್ರಿ 12 ಗಂಟೆ ಆದ್ರೆ ಹೆಣ್ಮಗಳು ಒಂಟಿಯ ಓಡಾಡಿದ್ರೆ ಮಾತ್ರ ನಮ್ಗೆ ನಿಜವಾದ ಸ್ವಾತಂತ್ರ್ಯ ಸಿಕ್ಕಂಗ. ಅಲ್ಲಿ ತನ ಇವ್ರ ಮನೆ ಏನ್ ಹೇಳ್ತಾರ, ಗಂಡ ಅಂತ ನಾ ಇಲ್ಲದೆ ನಿಂದ ಹೆಂಗ ನಡೀತದ ಅಂತ ಕೇಳ್ತಾರ ಅವ್ರು. ಜಗದ ಕಣ್ಣಾ ಹೆಚ್ಚ ನಮ್ಮ ಹೆಣ್ಣ, ಜಗದ ಕಣ್ಣಾ ಹೆಚ್ಚ ನಮ್ಮ ಹೆಣ್ಣ. ಏ ಬಿಂದು ಬೀದ ನಿನ್ನಂತೆ ತರುಣ, ಹೆಣ್ಣು ಹುಟ್ಟಿತು ಏನ್ ಕಾರಣ? ಗಂಡೆ ಹುಟ್ಟೋದಿತ್ತು ಸಂಪೂರ್ಣ, ಹೆಣ್ಣು ಗಂಡು ಯಾಕಾದು ಸೌನ? ಅಲ್ಲಪ್ಪ, ನೀ ಗಣಸೆ ಇದ್ರು ಬರೀ ಗಂಡೆ ಹಳೆದಿತ್ತು, ಹೆಣ್ಣು ಯಾಕೆ ಹುಟ್ಟು? ಏ ಮಾಡಲ್ಲ ಜಗಳ. ಹೆಣ್ಣು ಯಾಕೆ ಹುಡ್ತು ಅಂದ್ರೆ ಗಂಡ ಹೆಣ್ಣು ಎರಡು ಸೌನವ. ಬಿಂದು ಬೀಜ ನಿನ್ನಂತೆ ತರುಣ, ಹೆಣ್ಣು ಹುಟ್ಟಿತು ಏನ್ ಕಾರಣ? ಗಂಡೆ ಹುಟ್ಟದಿತ್ತು ಸಂಪೂರ್ಣ, ಹೆಣ್ಣು ಗಂಡು ಯಾಕದು ಸೌನ? ಈಗ ಬೀಜ ಯಾರು ಅವ ಹೇಳೋ ನೀನ. ಜಗದ ಕಣ್ಣ ನಮ್ಮ ಹೆಣ್ಣ. ಸವಕರ್ ಬಹಳ ಅರ್ಥ ಅದ ಇದ್ರಾಗ. ಜಗ ಆಗಲು ನಿರ್ಮಾಣ ಮೊದಲ ಬೇಕು ನೀರ ಮಣ್ಣ, ಅದೃಷ್ಟ ನಿನ್ನ ಗಿನ್ನ ಕಲ್ಲಿನ ಮ್ಯಾಲ ಹಾಕಿ ನೋಡು ನೀನ. ಜಗ ಆಗಲು ನಿರ್ಮಾಣ ಮೊದಲ ಬೇಕು ನೀರ ಮಣ್ಣ, ಅದೃಷ್ಟ ನಿನ್ನ ಗಿನ್ನ ಕಲ್ಲಿನ ಮ್ಯಾಲ ಹಾಕಿ ನೋಡು ನೀನ.
ಈಗ ಬೀಜ ಯಾರು ಅವ ಹೇಳು ನೀನ. ಜಗದ ಕಣ್ಣ, ಹೆಚ್ಚ ನಮ್ಮ ಹೆಣ್ಣ. ಪೃಥ್ವಿ, ಆಪ, ತೇಜ, ಗಾನ, ವಾಯು, ಆಕಾಶ, ಪಂಚಭೂತ ಹೆಣ್ಣ. ಓದಿ ನೋಡು ನಿರ್ಮಾಣ, ಪ್ರಯತ್ನ ಪಟ್ಟು ಪಂಚೀಕರಣ. ಪೃಥ್ವಿ, ಆಪ, ತೇಜ, ವಾಯು, ಆಕಾಶ, ಪಂಚಭೂತ ಹೆಣ್ಣ. ಓದಿ ನೋಡು ನಿರ್ಮಾಣ, ಪ್ರಯತ್ನ ಪಟ್ಟು ಪಂಚೀಕರಣ. ಎಲ್ಲ ಆಧ್ಯಾತ್ಮ ಜೀವಿಯ ಭರಣ. ಮಾತ ಕೇಳು ನೀನು ಸಂಪೂರ್ಣ. ಆಕರೆಲ್ಲ ಹೆಣ್ಣಿನ ಚಿನ್ನ, ಬೇಕರ ವರದಿ ಯಾಕ ಹೈರಾಣ? ನಿರಂತರ ಯಾರು ನೋಡ್ಯಾರು ಕಾಣ, ಎಲ್ಲು ನಿಂತಿ ಯಾವ ಠಿಕಾಣ? ಆಕರೆಲ್ಲ ಹೆಣ್ಣಿನ ಚಿನ್ನ, ಬೇಕರ ಒದರಿ ಯಾಕ ಹೈರಾಣ? ನಿರಂತರ ಯಾರು ನೋಡ್ಯಾರು ಕಾಣ, ಎಲ್ಲಿ ನಿಂತು ಯಾವ ಠಿಕಾಣ? ದೇಗವಂ ಪ್ರಸನ್ನ ಬರದ ಪ್ರಕರಣ. ಜಗದ ಕಣ್ಣ. ಹಣದ ಮಾತ ಕೇಳು ನೀನು ಸಂಪೂರ್ಣ. ಜಗದ ಕಣ್ಣ, ಶಬ್ದ ನಮ್ಮ ಹೆಣ್ಣ. ಜಗದ ಕಣ್ಣ, ಶಬ್ದ ನಮ್ಮ ಹೆಣ್ಣ.